ಅಬ್ಬಬ್ಬಬ್ಬಬ್ಬ, ಎಂಥ ಕಾರ್ ತಂದು ನಿಲ್ಲಿಸ್ಕೊಂಡವಳಪ್ಪ. ಎಷ್ಟು ಲಕ್ಷ ರೂಪಾಯಿ ಕಾರ್ಗೆ, ಎಂಥ ಮನೆ, ಎಂಥ ಕಾರು, ಅದು ಹೆಂಗೆ ದುಡ್ಡು ಅಷ್ಟೊಂದು ದುಡ್ಡ. ಓ ಆಂಟಿ, ಯಾವಾಗ ಬಂದ್ರಿ? ಬರ್ರಿ ಒಳಗೆ. ಅಲ್ಲೇ ಯಾಕೆ ನಿಂತಿದ್ದೀರಾ, ಯೋಚನೆ ಮಾಡ್ತಿದ್ದೀರಾ? ಹ್ಞೂ ನಡಿಯಮ್ಮ, ಹೋಗೋಣ. ಏ ಸುಮ್ಮನೆ ಹಿಂಗೆ ನಿಂತ್ಕೊಂಡು ಕಣ್ ನೋಡ್ತಾ ಇದ್ದೆ ಕಾರು ಯಾವುದು ಅಂತ. ಎಷ್ಟು ಲಕ್ಷ ಕೊಟ್ಟೆ ಕಾರ್ಗೆ? ಹ್ಞೂ ಬನ್ನಿ ಆಂಟಿ, ಕುತ್ಕೊಳ್ಳಿ. ಹ್ಞೂ ಸರಿ ನಮ್ಮ, ಕುತ್ಕೊಂತೀನಿ. ಮನೆ ಎಲ್ಲ ಎಷ್ಟು ಲಕ್ಷ ಆಯ್ತು ಅಂದೆ ಮನೆಗೆ? ಆಂಟಿ, ಎಲ್ಲ ಇಂಟೀರಿಯರ್ಸು ಎಲ್ಲ ಸೇರಿಸಿ ಒಂದು ಕೋಟಿ ಆಯ್ತು ಕಣ ಆಂಟಿ. ಒಂದು ಕೋಟಿ? ಎಲ್ಲ ಯೂಟ್ಯೂಬ್ ಬಗ್ಗೆ ನೋಡ್ತಿದ್ದೇನಾ ಏನಮ್ಮ? ಹ್ಞೂ ಆಂಟಿ, ಎಲ್ಲ ಯೂಟ್ಯೂಬ್ ಪೇಮೆಂಟೇನಾ?
ಏನು ಶಾಂತಮ್ಮ, ಅಪ್ರೂಪಕ್ಕೆ ಬಂದ್ಬಿಟ್ಟೆ ಮಂತಕ್ಕೆ, ಏನು ಸಮಾಚಾರ?
ಏ ಏನಿಲ್ಲ ಕಣ ಸ್ವಾಮಿ ಅಂತ, ಏ ಒಂಚೂರು ಏನೋ ಕೇಳೋಣ ಅಂತ ಮಾತಾಡೋದಿತ್ತು, ಅದಕ್ಕೆ ಏನೋ ಮಾತಾಡೋಣ ಅಂತ ಬಂದೆ. ಹ್ಞೂ ಸರಿ ಆಂಟಿ, ಕುತ್ಕೊಳ್ಳಿ. ಫೋನ್ ತಗೊಂಬಂದಿದ್ದೀರಾ?
ಹ್ಞೂ ಸರಿ ಅಮ್ಮ, ಮಾತಾಡ್ಕೊಳ್ರಿ, ನಂಗೆ ಒಂಚೂರು ಕೆಲಸ ಐತೆ, ಹೊರಕ್ಕೆ ಹೋಗ್ತೀನಿ.
ನೋಡು ಆಂಟಿ, ಯೂಟ್ಯೂಬ್ ಮಾಡಬೇಕು ಅಂದರೆ ಫಸ್ಟು ನಿನ್ನ ಹತ್ರ ಒಂದು ಫೋನ್ ಇರಬೇಕು, ಒಂದು ಇಮೇಲ್ I D ಇರಬೇಕು. ಅವೆರಡಿದ್ರೆ ನಾನು ನಿಮಗೆ ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡೋಕೆ ಕೊಡ್ತೀನಿ. ಮೇಲ್ I D ಐತಾ ಇಲ್ವಾ? ಹೊಸದೇನೋ ಕ್ರಿಯೇಟ್ ಮಾಡ್ಕೊಡ್ಬೇಕು ಆಂಟಿ. ಇಮೇಲ್ I D ಏ ನನ್ನ ಹತ್ರ ಯಾವ ಮೇಲ್ I ಡಿನೂ ಇಲ್ಲ ಕಣಮ್ಮ, ನೀನೇ ಕ್ರಿಯೇಟ್ ಮಾಡಿ ನನಗೊಂದು ಕೊಡು. ಅದು ಹೆಂಗೆ ಹೆಂಗೆ ಮಾಡೋದಂತ ಹೇಳು, ನಾನೆಲ್ಲ ಮಾಡ್ತೀನಿ. ಹೌದಾ, ಸರಿ ಆಂಟಿ, ಹಂಗಾರೆ ನಿನ್ನ ಫೋನ್ ಕೊಡಿಲ್ಲಿ, ಕ್ರಿಯೇಟ್ ಮಾಡ್ಕೊಡ್ತೀನಿ, ಚೆಕ್ ಮಾಡ್ತೀನಿ ನಾನು ಒಂದ್ಸರಿ. ಈಗ ಅಳಮ್ಮ, ಫೋನ್ ತಗೋ, ಇದೇ ನನ್ನ ಫೋನ್. ಆಂಟಿ, ಫೋನು ಅಂದರೆ ಈ ಥರ ಫೋನಲ್ಲ, ಕೀಪ್ಯಾಡ್ ಸೆಟ್ಟು ವರ್ಕ್ ಆಗಲ್ಲ. ಇದಕ್ಕೆಲ್ಲ ಯೂಟ್ಯೂಬ್ ಮಾಡೋಕ್ಕೆ ಸ್ಮಾರ್ಟ್ ಫೋನ್ ಇರಬೇಕು, ಕ್ಯಾಮ್ರಾ ಬರಬೇಕು. ತೋರಿಸ್ತೀನಿ ನೋಡು ನನ್ನ ಫೋನ್. ಈ ಥರ ಫೋನ್ ಆದರೆ ನೀನು ಯೂಟ್ಯೂಬ್ ಮಾಡ್ಬೋದು. ಫಸ್ಟು ಇಂಥದೊಂದು ಫೋನ್ ತಗೋ, ಆಮೇಲೆ ನಾನೆಲ್ಲ ಹೇಳ್ಕೊಡ್ತೀನಿ, ಸರಿನಾ ಆಂಟಿ? ಸರಿ ಸೌಮ್ಯ, ಆಯಿತು. ಈ ಫೋನಿಗೆ ಎಷ್ಟಾಗುತ್ತೆ ದುಡ್ಡು? ಆಂಟಿ, ಇದು ನಂದು ಇಪ್ಪತ್ತೈದು ಸಾವಿರದ ಫೋನು. ನೀನು ಪರವಾಗಿಲ್ಲ, ಕಮ್ಮಿ ಹದಿನೈದು ಸಾವಿರದ ತಗೋ ಸಾಕು, ಅದರಲ್ಲೇ ಮಾಡಿವಂತೆ. ಹೌದಾ, ಸರಿ ಕಣಮ್ಮ, ತಗೊಂಡ್ಮೇಲೆ ಬರ್ತೀನಿ ಸುಮ್ಮನೆ ನಿಮ್ಮಂತಕ್ಕೆ, ಅವಾಗ ಹೇಳ್ಕೊಂಡು ಕೊಡಿವಂತೆ. Thanks ಕಣಮ್ಮ, ಇಷ್ಟೊತ್ತು ಹಿಂಗೆಲ್ಲ ಹೆಂಗೋ ನೀನು ಟೈಮ್ ಮಾಡ್ಕೊಂಡು ನನಗೋಸ್ಕರ ಟೈಮ್ ಮಾಡ್ಕೊಂಡು ಹೇಳ್ದಲ್ಲ, thanks ಕಣೆ ತುಂಬ. ಏ ಏನು ಬೇಡ ಬಿಡಮ್ಮ, ಹೋಗ್ತೀನಿ ಮಂತ ಟೈಮ್ ಆಯ್ತು, ನಾನು ಬಂದು ಜಾಸ್ತಿ ಹೊತ್ತಾಯ್ತು.
ಇರಲಿ ಬಿಡಿ ಆಂಟಿ, ನಾನೊಬ್ಳು ಕಲಿತೀನಿ, ನೀವು ಮಾಡಿ ಪರವಾಗಿಲ್ಲ. ಸರಿ ಆಂಟಿ, ಕುತ್ಕೊಳ್ಳಿ, ಕಾಫಿ ಮಾಡ್ಕೊಂಬರ್ತೀನಿ.
ಹ್ಞೂ ಆದ್ರೂ ನಿಮ್ಮ ಮನೆ ಕಾರು ಎಲ್ಲ ಚೆನ್ನಾಯ್ತವ, ನೀನು ಅಷ್ಟೇ ಒಳ್ಳೆ ಹುಡುಗಿ, ಏನು ಮುಚ್ಚಿಕೊಳ್ಳಲ್ಲ, ಏನಿಲ್ಲ.
ಸುಮ್ಮನೆ ಮಾತಾಡಿದ್ದಾಯ್ತು ಅವಾಗಲಿಂದ.
ತುಂಬ thanks ಕಣಮ್ಮ.
ಅಯ್ಯೋ ಬಿಡಿ ಆಂಟಿ, ಪರವಾಗಿಲ್ಲ. ಸರಿ ಕುತ್ಕೊಳ್ಳಿ, ಕಾಫಿ ತಗೊಂಬರ್ತೀನಿ.
ಈ ಪಾಪ ಒಳ್ಳೆ ಹುಡುಗಿ ಸೌಮ್ಯ, ಇಂಥ ಹುಡುಗರು ಯಾರು ಸಿಗ್ತಾರೆ ಹೇಳು ಈ ಕಾಲದಾಗೆ? ಎಲ್ಲ ಸ್ವಾರ್ಥಿಗಳನ್ನ ಸ್ವಾರ್ಥಿಗಳ ಪ್ರಪಂಚ ಇದು ಪಾಪ.
ಹ್ಞೂ, ತಗೊಳ್ಳಿ ಆಂಟಿ ಕಾಫಿ.
ಹ್ಞೂ ಕೊಡಮ್ಮ ಇಲ್ಲಿ. ಕಾಫಿ ಸಖತ್ತಾಗಿದೆ ಕಣಮ್ಮ.
Thanks aunty.
ಸರಿ ಬಾಯ್ ಸೌಮ್ಯ, ಬರ್ತೀನಿ. ಇನ್ನೊಂದಿನ ಬರ್ತೀನಿ, ಫೋನ್ ತಗೊಂತೀನಿ, ನಮ್ಮ ಮಗಂಗೆ ಹೇಳ್ತೀನಿ ತಗೊಂಬಂದು ಕೊಡು ನನಗಂತದ ಅಂತ. ಸರಿ ಬರ್ತೀನಿ ಆಯಿತಾ? ಸರಿ ಅಮ್ಮ, ಬಾಯ್.